ನಮಸ್ಕಾರ ಮೇಡಮ್, ಈಗ ಏನು ಪ್ರಾಬ್ಲಮ್ ಇತ್ತು ರೀ ಮತ್ತು ಇದ್ರ ಇಲ್ಲಿ ನೀವು ಬಂದಿದ್ದು ಹೇಗೆ ಹೇಳ್ತೀರಿ?
ನಾನು ಇಲ್ಲಿ ಬಂದಿದ್ದು ಥೈರಾಯ್ಡ್ ಪ್ರಾಬ್ಲಮಿಂದ ಬಂದಿದ್ದೆ ನಾನು.
ಥೈರಾಯ್ಡ್ issue, okay.
Okay, ಥೈರಾಯ್ಡ್ ಪ್ರಾಬ್ಲಮಿಂದ ಬಂದಿದ್ದೆ.
ಹೌದು.
ನಾನು ಯಾವ ಸಪ್ಲಿಮೆಂಟ್ ಇಲ್ಲದೇ ಇಲ್ಲಿ ಹೆಡ್ ಕೇರ್ ಅಪಾರ್ಟರ್ಸ್ ಅಂತ ಒಂದು ಡಿವೈಸ್ ಇದೆ. ಆ ಎಕ್ವಿಪ್ಮೆಂಟಿನ ಆ ಎಕ್ವಿಪ್ಮೆಂಟ್ ಡೈಲಿ ಅದನ್ನು ಯೂಸ್ ಮಾಡೋದ್ರಿಂದ ಅದು ಥೈರಾಯ್ಡ್ ಹಾಂ ಫುಲ್ ಕ್ಲಿಯರ್ ಆಗಿದೆ.
ಓಕೆ. ಯೂಸ್ ಮಾಡಿದ್ರಿ, ಎಲ್ಲ ಕ್ಲಿಯರ್ ಆಗೈತೆ ರೀ?
ನೈನ್ ಪಾಯಿಂಟ್ ಇದ್ದಿದ್ದು ಒನ್ ಪಾಯಿಂಟಿಗೆ ಬಂದಿದೆ
ನೈನ್ ಪಾಯಿಂಟ್ ಥೈರಾಯ್ಡ್ ಇದ್ದಿದ್ದು ಒನ್ ಪಾಯಿಂಟ್ ಬಂದ, Great madam.
ಬಂದಿದೆ. ಹ್ಞೂ ಹ್ಞೂ ಹಾಗಾಗಿ ಅದನ್ನು ಇದನ್ನು ನಮಗೆ ರವಿ ಸರ್ ಅಂತ ಹೇಳಿ, ರಾಮನಗೌಡ್ರ ಸರ್ ಮತ್ತು ರವಿ ಸರ್ ಅಂತ ಹೇಳಿ ಇದನ್ನು ನಮ್ಮ ಮನೆಗೆ ಒಂದು ಸಾರಿ ಬಂದು ನಾವು ಮನೆಯಲ್ಲಿದ್ದಾಗ ಇದು ಮಾಡಿ ನನಗೆ ಡಬಲ್ ಚಿನ್ ಇತ್ತು.
ಇದ್ರ ಬಗ್ಗೆ ಯಾರು ನಿಮ್ಗೆ ಪರಿಚಯ ಮಾಡಿಕೊಟ್ರು ಮೇಡಮ್? ರವಿ ಸರ್. ಓಕೆ ರೀ. ಡಬಲ್ ಚಿನ್, ಓಕೆ, ಅದೇ ಫೋಟೋದಲ್ಲಿ ನೋಡಿದ್ದೀವಿ ರೀ.
ಹಾಂ, ಫುಲ್ ಡಬಲ್ ಚಿನ್ ಇತ್ತು.
ಹ್ಞೂ
ಹಾಂ, ಡಬಲ್ ಚಿನ್ ಇತ್ತು. ಆ ಡಬಲ್ ಚಿನ್ ನೋಡಿಬಿಟ್ಟು ಒಂದು ಸಾರಿ ಈ ಪ್ರಾಡಕ್ಟ್ ಯೂಸ್ ಮಾಡಿ ಅಂತ ಹೇಳಿದ್ರು.
ಹ್ಞೂ
ನಾನು ಆಯಿತು ಅಂತ ಹೇಳಿ ಅದನ್ನು ಓನ್ಲಿ ಅದು ಹೆಡ್ ಕೇರ್ ಅಪಾರ್ಟ್ ಡಿವೈಸನ್ನು ಯೂಸ್ ಮಾಡೋದ್ರಿಂದ ನನಗೆ ಇದು ಡಬಲ್ ಚಿನ್ ಇದ್ದಿದ್ದು ಹೋಯಿತು.
ಇದು ಓಕೆ ಓಕೆ.
ಮೊದಲು ನಾನು ಬೇರೆ ಥರ ಇದ್ದೆ, ಈಗ ಇದು ಡಬಲ್ ಚಿನ್ ಹೋಗಿ ನಾನು ಈ ಥರ ಡಬಲ್ ಚಿನ್ ಇತ್ತು ನಂದು.
ಹೌದು. ಮೊದಲಿದ್ರೆ ಆ ಥರ. ಓಕೆ. ಮೊದಲು ಯಾವ ಇಂಗ್ಲೀಷ್ ಮೆಡಿಸಿನ್ ತೊಗೊಳ್ತಿದ್ರ ಮೇಡಮ್?
ಹಾಂ ಹೌದು, ನಾನು ಅಲೋಪತಿ ಇಂಗ್ಲೀಷ್ ಮೆಡಿಸಿನ್ ತೊಗೊಳ್ತಾ ಇದ್ದೆ.
ಡಾಕ್ಟ್ರೆಲ್ಲ ಲೈಫ್ ಲಾಂಗ್ ತೊಗೊಳ್ಬೇಕಂತ ಹೇಳ್ತಾರೆ ರೀ.
ಹೌದೌದು, ಲೆವೆನ್ ಇಯರ್ಸಿಂದ ನನಗೆ ಇದು ಸಮಸ್ಯೆ ಇತ್ತು.
ಹನ್ನೊಂದು ವರ್ಷದಿಂದ ಸಮಸ್ಯೆ.
ಹನ್ನೊಂದು ವರ್ಷದಿಂದ ನನಗೆ ಇದು ಸಮಸ್ಯೆ ಇತ್ತು.
ಹ್ಞೂ
ಆದರೆ ನಾನು ಎಷ್ಟೋ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಅದು ಕಡಿಮೆ ಆಗ್ತಾ ಇರಲಿಲ್ಲ.
ಕಡಿಮೆ ಆಗಲ್ಲ ಬಿಡ್ರಿ ಅದು.
ಹ್ಞೂ, ಹಾಗೇ ಇತ್ತು.
ಓಕೆ. ಹ್ಞೂ
ಒಟ್ಟು ನಾನು ಅದು ಡಬಲ್ ಚಿನ್ ಹೋಗಿದ್ದಿಲ್ಲ. ಆಮೇಲೆ ನಾನು ಊಟ ಮಾಡಿ ಒಂದು ಸ್ವಲ್ಪ ಬೈಟ್ ಮಾಡಿ ಕಚ್ಚಿದರೆ, ಬಾಯಿಂದ ಊಟ ಕಚ್ಚಿದರೆ ಇಲ್ಲಿ ಎರಡು ಕಡೆ ಸ್ವೆಲ್ಲಿಂಗ್ ಬರ್ತಿತ್ತು ನನಗೆ.
ಹ್ಞೂ ಪೇ ಓಕೆ.
ಅದು ಕೊರೋನಾ ಟೈಮಲ್ಲಿ ಭಾಳ ತ್ರಾಸಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಹೆಡ್ ಕೇರ್ ಅಪಾರ್ಟ್ರಸ್ ನಾ ಯಾವಾಗ ಯೂಸ್ ಮಾಡ್ತಾ ಬಂದೆ ಆವಾಗ ನನಗೆ ಇದು ಥೈರಾಯ್ಡ್ ಭಾಳ ನಾರ್ಮಲ್ ಬಂತು.
ಹ್ಞೂ
ಈವನ್ ಡಾಕ್ಟ್ರು ಕೂಡ ನನಗೆ ಇದು ನಂಬಲಿಕ್ಕೆ ಆಗಲಿಲ್ಲ.
ಓಕೆ.
ಇಲ್ಲ ಮತ್ತೆ ಅವ್ರದ್ದು
ಈಗ ನೀವು ಯಾವುದೇ ಮೆಡಿಸಿನ್ ತೊಗೊಳ್ತೀರ ಏನಿಲ್ಲ?
ಇಲ್ಲ ಇಲ್ಲ, ಅದೇ ಏನು ಫಸ್ಟಿಗೆ ಇಂಗ್ಲೀಷ್ ಮೆಡಿಸಿನ್ ತೊಗೋತಾ ಇದ್ದೆ, ಅದರಲ್ಲಿ ಅದೇ ಟ್ಯಾಬ್ಲೆಟ್ನಲ್ಲಿ ಅದು ಹಾಫ್ ಮಾಡಿದ್ದೀನಿ. ಹಾಫ್ ಟ್ಯಾಬ್ಲೆಟ್ ಹೇಳಿದ್ದಾರೆ ನನಗೆ.
ಸೊ ಈ ಎಕ್ವಿಪ್ಮೆಂಟ್ ಯೂಸ್ ಮಾಡಿದ್ರಿ ಮೇಡಮ್ ನೀವು?
ಹಾಂ, ಈ ಡಿವೈಸೇ ನಾನು ಹೆಡ್ ಕೇರ್ ಅಪಾರ್ಟರ್ಸ್ ಅಂತ ಹೇಳಿ ಈ ಡಿವೈಸ್ ಈ ಡಿವೈಸನ್ನು ನಾನು ಈ ಥರ ಯೂಸ್ ಮಾಡ್ತಾ ಇದ್ದೆ.
ಹಾಂ.
ಈ ಥರ ಯೂಸ್ ಮಾಡೋದ್ರಿಂದ Daily three times ಮಾಡ್ತಾಯಿದ್ದೆ.
ಓಕೆ ರೀ. ಡೈಲಿ ಎಷ್ಟು ಟೈಮ್ ಯೂಸ್ ಮಾಡಿದ್ರಿ? Three times use ಮಾಡಿದ್ರಿ.
ಮಾರ್ನಿಂಗ್, ಮತ್ ಮುಂಜಾನೆ, ಮಧ್ಯಾಹ್ನ, ರಾತ್ರಿ.
ಮಾರ್ನಿಂಗ್, ಸಾಯಂಕಾಲ. ಹ್ಞೂ
Morning, afternoon and evening, three times.
ಈಗ ಯಾವ ಇಂಗ್ಲೀಷ್ Medicines ಇಲ್ಲ, ಏನಿಲ್ಲ ರೀ ಮೇಡಮ್?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಈಗ
ಎಷ್ಟು ದಿನದಲ್ಲಿ ರಿಸಲ್ಟ್ ಬಂತು ಮೇಡಮ್?
ನಂದು ಟೂ ಮಂತ್ಸ್ ನಾನು ಕರೆಕ್ಟಾಗಿ ನಾನು ಹಾಂ ರಿಸಲ್ಟ್ ಬಂತು ನನಗೆ.
ರಿಸಲ್ಟ್ okay, wonderful madam.
ಅಂದರೆ One ಮಂತಿಗೆ ನಾನು ಹಾಸ್ಪಿಟಲ್ ತೋರಿಸ್ಬೇಕಿತ್ತು.
ಹ್ಞೂ
ನಾನು ಟೂ ಮಂತ್ಸ್ ಆದಮೇಲೆ ಹೋದೆ. ಹೋದ ತಕ್ಷಣ ನೈನ್ ಪಾಯಿಂಟ್ ಇದ್ದಿದ್ದು ಒನ್ ಪಾಯಿಂಟಿಗೆ ಬಂತು.
ಹ್ಞೂ ಒನ್ ಪಾಯಿಂಟ್ ಅಂದರೆ ವಿತೌಟ್ ಮೆಡಿಸಿನ್ನು ಇಲ್ಲಿ ನೀವು ಹೆಡ್ ಕೇರ್ ಯೂಸ್ ಮಾಡಿಕೊಂಡು ಥೈರಾಯ್ಡಿಂದ ಆಚೆ ಬಂದಿದ್ದೀರಾ ಕಂಪ್ಲೀಟಾಗಿ, ಅದೇ ಕಂಪ್ಲೀಟ್ ಕ್ಯೂರ್ ಆಗಿದೆ.
ಓನ್ಲಿ ಇದು ಹೆಡ್ ಕೇರ್ ಅಪಾರ್ಟಸ್ ಈ ಒಂದು ಎಕ್ವಿಪ್ಮೆಂಟಿಂದ ನನಗೆ ಹಾಂ ಕಂಪ್ಲೀಟಾಗಿ ಆಚೆ ಕಂಪ್ಲೀಟ್ ಕ್ಯೂರ್ ಆಗಿದೆ. ಈಗ ಮೆಡಿಸಿನ್ ಹಾಫ್ ಆಫ್ ತಗೋತಾ ಇದ್ದೀನಿ.
ಹ್ಞೂ ಒಳ್ಳೇದು ಮೇಡಮ್. ಹ್ಞೂ
ಸ್ಯಾಟರ್ಡೆ ಸಂಡೇ ಅಂತೂ ಟ್ಯಾಬ್ಲೆಟ್ಸ್ ತೊಗೋಬೇಡ ಅಂತಂದು ಹೇಳಿದ್ದಾರೆ ಡಾಕ್ಟರ್.
ಹ್ಞೂ ಹ್ಞೂ
ಡಾಕ್ಟ್ರು ಕೂಡ ಸುನೀಲ್ ಗಾಯ್ಡ್ ಡಾಕ್ಟರ್ ಹತ್ರ ನಾನು ತೋರಿಸ್ತಾ ಇದ್ದೆ.
ಹ್ಞೂ
ಅವರ ಡಯಾಗ್ನೋಸಿಸ್ ಸೆಂಟರ್ನಲ್ಲೇ ನಾನು ಬ್ಲಡ್ ಟೆಸ್ಟ್ ಮಾಡಿಸಿದ್ದೆ, ಥೈರಾಯ್ಡ್ ಟೆಸ್ಟ್ ಮಾಡಿಸಿದ್ದೆ. ಆವಾಗ ನಂಗೆ ರಿಸಲ್ಟ್ ಒನ್ ಪಾಯಿಂಟ್ ಬಂದಿದ್ದಕ್ಕೇ ಅವರು ತುಂಬ ಖುಷಿ ಆಯಿತು ಅವ್ರಿಗೆ.
ಓಕೆ.
ಇದೇ ಥರ ಮೇಂಟೈನ್ ಮಾಡ್ತಾ ಹೋಗಿ ಅಂದರು. ಆಮೇಲೆ ಓವರ್ ವೇಟ್ ಇದ್ದೆ ನಾನು, eighty eighty five eighty nine ಇದ್ದೆ.
Over weight. Eighty nine.
ಈಗ ಸೆವೆಂಟಿ ಬಂದಿದ್ದೇನೆ.
Oh great madam.
ಯಾಕಂದರೆ ಥೈರಾಯ್ಡ್ ಇದ್ದರೆ ಬೇಗ ಅದು ವೇಟ್ ಲಾಸ್ ಆಗೋದಿಲ್ಲ.
ಹೌದು ಮೇಡಮ್, ಹೌದು ಮೇಡಮ್.
ಯಾಕಂದರೆ ಅದು ಟ್ಯಾಬ್ಲೆಟ್ಸ್ ತೊಗೋತಾ ಇರ್ತೇವಲ್ಲ, ಅದು ಇಂಬ್ಯಾಲೆನ್ಸ್ ಆಗ್ತಾ ಅದು ನಮ್ಮ ವೇಟ್ ಇನ್ನೂ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ, ಹೋಗ್ತದೆ, ಆದರೆ ಡಿಕ್ರೀಸ್ ಆಗೋದಿಲ್ಲ, ವೇಟ್ ಲಾಸ್ ಆಗೋದಿಲ್ಲ.
ಹೌದು ಮೇಡಮ್. ಓಕೆ. ಓಕೆ. ಹ್ಞೂ.
ಆದರೆ ನನಗೆ ಒಂದು ಟೆನ್ ಕೆ ಜಿಸ್ ಮಾತ್ರ ನಾನು ರೆಡ್ಯೂಸ್ ಮಾಡಿದ್ದೆ.
ಓ ಗ್ರೇಟ್ ಮೇಡಮ್, ಗ್ರೇಟ್ ಅಚೀವ್ಮೆಂಟ್.
ಮತ್ತು ನಾನು ಇದೇ ಇದ್ರದ್ದು B C M blood circular massager machine ಅಂತಿದೆ, ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ ಡೈಲಿ Two times.
ಹ್ಞೂ ಹ್ಞೂ. Okay.
ಇದರಿಂದ ನನಗೆ ಥೈರಾಯ್ಡ್ ಹೋಗಿದೆ.
Okay ma'am, thank you madam.